ನಮಸ್ಕಾರ. I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ welcome to my Aradhya Adithi YouTube channel. So ಈ ಒಂದು ವಿಡಿಯೋದಲ್ಲಿ ನೀವು ಗಮನಿಸಿರ್ಬೋದು ಫ್ರೆಂಡ್ಸ್, ನಾವೆಲ್ಲ ಇಷ್ಟು ರೆಡಿಯಾಗಿ ಎಲ್ಲಿಗೆ ಹೋಗಿದ್ವಿ ಅಂತ. ಧರ್ಮಸ್ಥಳದ ಲಕ್ಷ ದೀಪೋತ್ಸವಕ್ಕೆ ನಾವು ಎಲ್ಲರೂ ಹೋಗಿದ್ವಿ ಫ್ರೆಂಡ್ಸ್. ನೋಡಿ, ನನ್ನ ಮಗಳು ನನ್ನ ಮಕ್ಕಳು ಇಬ್ಬರು ಸಹ ಅಲ್ಲಿದ್ದಾರೆ, ಆರಾಧ್ಯ ಮತ್ತು ಅದಿತಿ. ಜಾತ್ರೆಯಲ್ಲಿ ನಾವು ಪಾಲ್ಗೊಂಡ್ವಿ. ಜಾತ್ರೆ ಅಂದರೆ ನೀವು ಯೂಶ್ವಲಿ ಗೊತ್ತಿದೆ ಅಲ್ವಾ ಫ್ರೆಂಡ್ಸ್, ಎಷ್ಟೆಲ್ಲ ಹೇಗೆಲ್ಲ ಇರುತ್ತೆ ಅನ್ನೋದು. ಸೊ ನಾವೆಲ್ಲರೂ ಅಟೆಂಡ್ ಮಾಡಿದ್ವಿ. ಹಾಗೆ ಅಲ್ಲಿ ನಾವು ಹೋಗಿ ಹೋಗಿದ್ದಂಥ ಜಾಗದಲ್ಲಿ ನನ್ನ ಸ್ಟೂಡೆಂಟ್ಸ್ ಕೂಡ ಸಿಕ್ಕಿದ್ರು. ತುಂಬ ಜನ ವಿಶ್ ಮಾಡಿದರು, ಮಾತಾಡಿದರು, ತುಂಬ ಖುಷಿ ಆಯಿತು. ಅದಾದಮೇಲೆ ನಾವು ವಸ್ತು ಪ್ರದರ್ಶನಕ್ಕೆ ಹೋದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟು ಒಂದು ಸರಳವಾದಂಥ ಒಂದು ವಿಧಾನವನ್ನು ನಾವಿಲ್ಲಿ ಗಮನಿಸಿದ್ವಿ. ಮಡಿಕೆಗಳು ನಿಮಗೆಲ್ರಿಗೂ ಗೊತ್ತಿದೆ ಅದು ಮಡಿಕೆ ಹೇಗೆ ಅನ್ನುವಂಥದ್ದು. ಸೊ ಮಡಿಕೆನ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ನಾವಿಲ್ಲಿ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೆ, ಅಲ್ಲಿ ಹೇಗೆ ಆ ಮಡಿಕೆನ ತಯಾರಿಸ್ತಾರೆ ಅನ್ನೋದು. ನೋಡಿ ಫ್ರೆಂಡ್ಸ್, ಎಷ್ಟು ಒಂದು ಜನ ಸೇರಿದ್ದಾರೆ ಈ ಜಾತ್ರೆಯಲ್ಲಿ. ನಿಜವಾಗ್ಲೂ ತುಂಬ ಭಕ್ತಾದಿಗಳನ್ನು ನಾನಿಲ್ಲಿ ಗಮನಿಸಿದೆ. ಏನು ನಿಂತ್ಕೊಳ್ಳಿಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಅದಾದಮೇಲೆ ನಾವು ವಸ್ತು ಪ್ರದರ್ಶನಕ್ಕೆ ಹೋದ್ವಿ. ಸೊ ಅಲ್ಲಿ ಈ ಒಂದು ಮಡಿಕೆಗಳ ಒಂದು ಮಾಡುವಂಥ ವಿಧಾನವನ್ನು ನಾನು ನೋಡಿದೆ, ಗಮನಿಸಿದೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಅದ್ಭುತವಾಗಿ ಸುಂದರವಾಗಿ ಮಡಿಕೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಆಗಿನ ಕಾಲದಲ್ಲಿ ಈ ಪಾತ್ರೆಗಳ ಬದಲಾಗಿ ಮಣ್ಣಿನ ಮಡಿಕೆಗಳನ್ನು ಅಡುಗೆ ಮಾಡಲು ಉಪಯೋಗಿಸ್ತಾ ಇದ್ದರು. ಅದೆಲ್ಲದು ನಿಮಗೆ ಗೊತ್ತಿರುವಂಥ ವಿಚಾರನೇ. ಸೊ ಮಡಿಕೆಯಲ್ಲಿ ಮಾಡಿದಂಥ ಆಹಾರಗಳು ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದನ್ನು ನಾನಿಲ್ಲಿ ಗಮನಿಸಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅದೊಂದು ಆ ವಿಧಾನ ಹೇಗೆ ಮಾಡೋದು ಅನ್ನೋದು ನೋಡಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಮುಂದೆ ಬಂದರೆ ಒಂದು ಮಾದರಿಯ ಕೃಷಿ ಪದ್ಧತಿ ಹೇಗಿತ್ತು ಅನ್ನೋದ್ರ ಬಗ್ಗೆ, ಹಾಗೆ ಬೆಳೆಗಳನ್ನು ನೀವು ಇಲ್ಲಿ ಗಮನಿಸ್ಬೋದು. ರಾಗಿ ಇದೆ, ಜೋಳ ಇದೆ, ಹಾಗೆ ನವಣೆ ಇದೆ, ಮತ್ತು ಸಜ್ಜೆ, ಸಾಮಿ, ಬರಗು. ಸೊ ಈ ಥರ ಎಲ್ಲ ಕೆಲವು ಬೆಳೆಗಳನ್ನು ಅಲ್ಲಿ ಒಂದು ಪ್ರದರ್ಶನಕ್ಕೆ ಇಡಲಾಗಿತ್ತು. ಹಾಗೆ ಇಲ್ಲಿ ಒಂದು ಬೆಳೆಗಳನ್ನು, ಒಂದು ಪೈರು, ಒಂದು ಬೆಳೆಗಳನ್ನು, ಒಂದು ಫಸಲು ಹೇಗೆ ಇತ್ತು ಅನ್ನೋದನ್ನು ಕೂಡ ಮಾದರಿಯ ಕೃಷಿ ಮೂಲಕ ನಾವು ನೋಡಿದ್ವಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ. ಸೊ ಒಂದಿಷ್ಟು ಗ್ರಾಮೀಣಾಭಿವೃದ್ಧಿಯಲ್ಲಿ ಯಾವ ರೀತಿ ಯೋಜನೆಗಳನ್ನು ನಾವು ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರದರ್ಶನಗಳನ್ನು, ಹೇಗೆಲ್ಲ ನಾವು ಆಧುನಿಕತೆಗೆ ಹೋಗಿ ಹೇಗೆಲ್ಲ ನಾವು ಒಂದು ಕೃಷಿ ಪದ್ಧತಿ ಆಗಿರ್ಬೋದು, ಹಾಗೆ ಒಂದು ಗ್ರಾಮೀಣದಲ್ಲಿ ಯಾವೆಲ್ಲ ಯೋಜನೆಗಳನ್ನು ನಾವು ತರಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಸ್ತು ಪ್ರದರ್ಶನದ ಮೂಲಕ ಜನರಿಗೆ ಒಂದಿಷ್ಟು ಮಾಹಿತಿಗಳನ್ನು ಅವರು ಕೊಡ್ತಾ ಹೋದರು. ಸೊ ಇದು ನಾನು ಗಮನಿಸಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಒಂದು ಸಮಥಿಂಗ್ ಡಿಫ್ರೆಂಟಾಗಿ ನನಗೆ ಕಾಣಿಸ್ತು, ಚೆನ್ನಾಗಿ ಅನ್ನಿಸ್ತು. ಸೊ ಇದನ್ನೆಲ್ಲ ನೋಡ್ತಾ ಹೋದ್ವಿ ನಾವು ಒನ್ ಬೈ ಒನ್ನು, ಫ್ಯಾಮಿಲಿ ಸಮೇತ ನಾನು ಇದನ್ನು ನೋಡ್ತಾ ಹೋದ್ವಿ. ಸೊ ನೀವು ಇಲ್ಲಿ ನೋಡ್ತಾ ನೋಡಿರ್ಬೋದು ಫ್ರೆಂಡ್ಸ್, ಹೇಗೆಲ್ಲ ಕಾಣ್ತಾ ಇದೆ. ಸೊ ಅದು ಕೃಷಿ ಒಂದು ಮಾದರಿ ಕೃಷಿ ನೋಡಿ ಆದಮೇಲೆ ಸೊ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ಯಾವ ರೀತಿಯಾಗಿ ಒಂದು ಗ್ರಾಮ, ಒಂದು ಮಾದರಿಯ ಗ್ರಾಮ ಹೇಗಿರಬೇಕು ಯೋಜನೆಗಳ ಅಡಿಯಲ್ಲಿ ಅನ್ನೋದನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ ಇಲ್ಲಿ. ತುಂಬ ಒಂದು ಪ್ರೊಜೆಕ್ಟ್ ಅಥವಾ ಒಂದು ಮಾಡೆಲ್ ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ನೀವು ಗಮನಿಸಿ, ಚಿಕ್ಕ ಚಿಕ್ಕ ಅಂಶಗಳನ್ನು ತುಂಬ ಚೆನ್ನಾಗಿ ಒಂದು ಪ್ರೆಸೆಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದು ಕೂಡ. ಸೊ ಅದಾದಮೇಲೆ ನಾವು ಮುಂದೆ ಹೋದ್ವಿ. ತುಂಬ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಒಂದಿಷ್ಟು ಪ್ರದರ್ಶನವನ್ನು ನಾವಿಲ್ಲಿ ಗಮನಿಸಿದ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದ ಅದಾದಮೇಲೆ ನೆಕ್ಸ್ಟ್ ನಾವು ನೀವು ಗಮನಿಸಿ ದೇವಸ್ಥಾನದ ಹತ್ರ, ದೇವಸ್ಥಾನದ ಮುಂದೆ ನಾವಿಲ್ಲಿ ಬಂದ್ವಿ. ವಾವ್, ನಿಜವಾಗ್ಲೂ ಲಕ್ಷ ದೀಪೋತ್ಸವ ಅಂದರೆ ನಿಜವಾಗ್ಲೂ ಆ ಲೈಟಿಂಗ್ಸನ್ನು ನಾವು ರಾತ್ರಿ ನೋಡಬೇಕು. ಎಸ್ಪೆಷಲಿ ರಾತ್ರಿ ತುಂಬಾ ಸುಂದರವಾಗಿ ಇಡೀ ಒಂದು ದೇವಸ್ಥಾನ ಕಾಣಿಸ್ತಿದೆ. ನೋಡಿ ಫ್ರೆಂಡ್ಸ್, ನೀವು ಕೂಡ ಆ ದೇವಸ್ಥಾನದ ಒಂದು ಅಲಂಕಾರವನ್ನು ನೀವಿಲ್ಲಿ ಗಮನಿಸ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮಗೂ ತುಂಬ ಇಷ್ಟ ಆಯಿತು. ದೇವಸ್ಥಾನದ ಮುಂದೆ ಒಂದಿಷ್ಟು ಹೂಗಳ ಒಂದು ಅಲಂಕಾರ, ಹಾಗೆ ಭಕ್ತಾದಿಗಳು ಲಕ್ಷ ದೀಪೋತ್ಸವ ಆಗಿರೋದ್ರಿಂದ ಎಲ್ಲ ಕಡೆ ದೀಪಗಳನ್ನು ಸ್ವಾಮಿಗೆ ಬೆಳಗಿಸುವ ಮೂಲಕ ತಮ್ಮ ಭಕ್ತಿಯನ್ನು ತೋರ್ಪಡಿಸ್ಕೊಂಡ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಮ್ಮ ಆ್ಯಕ್ಚುಲಿ ನಾವು ಈ ಒಂದು ವಿಡಿಯೋ ನಾನು ಮಾಡಿದ್ದು ರಾತ್ರಿ ಒಂದು ಅಟ್ಲೀಸ್ಟ್ ಬೆಳಗಿನ ಜಾವ ಅಂತಲೇ ಹೇಳ್ಬೋದು. ಮೂರುವರೆ, ಮೂರು ಗಂಟೆ ಮೂರುವರೆ ಆಗಿತ್ತು. ಸೊ ನನ್ನ ಚಿಕ್ಕ ಮಗಳು ಆಲ್ರೆಡಿ she ಮಲಗಿಬಿಟ್ಟಿದ್ಲು ಅವಳು. ಸೊ ಅದಾದಮೇಲೆ ನಾವು ಒಂದು ದೇವಸ್ಥಾನದ ಒಳಗೆ ಹೋಗಿ ದರ್ಶನ ಮಾಡೋಕ್ಕಾಗಲಿಲ್ಲ. ಸೊ ಹೊರ್ಗಡೆನೇ ಅಲಂಕಾರ ನೋಡಿ ನೆಕ್ಸ್ಟು ನಾನು ಹೀಗೆ ಒಂದು ಜಾತ್ರೆಯನ್ನು ಹೇಗೆ ನೋಡಿ, ರಾತ್ರಿ ಮೂರುವರೆ ಆದರೂ ಕೂಡ ಬೆಳಗಿನ ಜಾವ ಅಷ್ಟು ಕ್ರೌಡ್ ಇದೆ, ಅಷ್ಟು ಜನ ಇದ್ದಾರೆ. ಅದೆಷ್ಟು ಭಕ್ತಾದಿಗಳನ್ನು ನಾವು ಧರ್ಮಸ್ಥಳದಲ್ಲಿ ಸ್ವಾಮಿಯ ಕೃಪೆಗೆ ಎಷ್ಟು ಜನ ಒಂದು ಆ ದರ್ಶನಕ್ಕೆ ಕಾಯ್ತಾ ಇದ್ದಾರೆ ಅಥವಾ ದ ಸ್ವಾಮಿಯನ್ನು ಎಷ್ಟು ಜನ ನಂಬಿದ್ದಾರೆ ಅನ್ನೋದನ್ನು ಇದು ತೋರಿಸುತ್ತೆ ನಮಗೆ. ಸೊ ಇದನ್ನು ಕೂಡ ನಾವು ನೋಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಸೊ ನೈಟ್ ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ, ಯಾಕೆಂದರೆ ಅಷ್ಟೊಂದು ಜನ ಇದ್ದರು. ಸೊ ಜಾತ್ರೆ ಅಂತಂದರೆ ಎಸ್ಪೆಷಲಿ ನಮಗೆ ಖಾರ ಮಂಡಕ್ಕಿ ಅಲ್ವಾ. ಸೊ ನಮಗೆ ಜಾತ್ರೆ ಬಂದಿದ್ದೀವಿ ಅಂದರೆ ಮಂಡಕ್ಕಿ ತಿನ್ನಲೇಬೇಕು. ಹಾಗಾಗಿ ಸೊ ಮಂಡಕ್ಕಿ ಇರೋ ಕಡೆ ನಾವು ಮತ್ತೆ ಬಂದ್ವಿ ಫ್ರೆಂಡ್ಸ್. ನೋಡಿ, ನಮ್ಮ ಮೈದುನ ಇದ್ದಾರೆ, ನನ್ನ ಅತ್ತೆ ಇದ್ದಾರೆ, ನನ್ನ ಹಸ್ಬೆಂಡ್ ಇದ್ದಾರೆ. ಅದಿತಿ ಆಲ್ರೆಡಿ ನನ್ನ ಚಿಕ್ಕ ಮಗಳು ಮಲಗಿದ್ಲು ಪಾಪ. ಸೊ ಅವಳನ್ನು ಅಭಿ ಎತ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಮಂಡಕ್ಕಿ ತೊಗೊಂಡು ನಾವು ಹೋಗುವಾಗ ನಮಗೆ ಅದೇ ಟೈಮಿಗೆ ನೋಡಿ ಫ್ರೆಂಡ್ಸ್, ಮಹಾರಥೋತ್ಸವ ನಮಗೆ ಸಿಕ್ತು. ನಿಜವಾಗ್ಲೂ ನಾವು ಲಕ್ಕಿ ಅಂತಲೇ ಹೇಳ್ಬೋದು. ನಮಗೆ ಅದು ಸಿಗಲ್ಲ ಅಂತ ಅಂದ್ಕೊಂಡಿದ್ವಿ. ನಾನು ನಿಜವಾಗ್ಲೂ ಇದುವರೆಗೂ ರಥೋತ್ಸವ ನೋಡೇ ಇರಲಿಲ್ಲ. But it is the first time ನಾನು ರಥೋತ್ಸವನ ನೋಡಿದೆ.
ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ದೇವರು ಇನ್ನೇನು ಅಷ್ಟು ಒಂದು ಆಕರ್ಷಕವಾಗಿ ಆ ಒಂದು ದೇವ್ರು ನಮಗೆ ನಿಜವಾಗ್ಲೂ ಮಂಜುನಾಥ ಸ್ವಾಮಿ ನಮಗೆ ಕಾಣಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಸಾಂಸ್ಕೃತಿಕವಾದಂತಹ ವೇಷಭೂಷಣಗಳಿಂದ ದೇವರನ್ನ ಎಷ್ಟು ಚೆನ್ನಾಗಿ ಬರಮಾಡ್ಕೊಳ್ತಾ ಇದ್ದಾರೆ. ಆ ರಥೋತ್ಸವ ನಡೀತಾ ಇದೆ. ನಿಜವಾಗ್ಲೂ ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನೀವು ಗಮನಿಸಿ ಫ್ರೆಂಡ್ಸ್, ನೋಡಿ ಎಷ್ಟೆಲ್ಲ ಅದ್ಭುತವಾಗಿತ್ತು ಈ ಒಂದು ಒಂದು ಅದ್ಭುತವಾದಂಥ ಒಂದು ದೃಶ್ಯ ಅನ್ನೋದನ್ನು ನೀವು ಕೂಡ ಗಮನಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ನಮ್ಮ ಒಂದು ಕಲ್ಚರ್ ಅಥವಾ ಸಂಸ್ಕೃತಿಯನ್ನು ಬಹಳ ಚೆನ್ನಾಗಿ ಒಂದು ಮೂಡಿ ಬಂದಿದೆ. ಅದನ್ನು ನೋಡಿ ತುಂಬ ಖುಷಿ ಆಯಿತು ನಮಗೆ. ದೇವರ ದರ್ಶನ ಅಥವಾ ರಥೋತ್ಸವ ಕೂಡ ನಮಗೆ ಸಿಕ್ತು. ನಿಜವಾಗ್ಲೂ ತುಂಬ ತುಂಬ ಒಂದು ಪಾಸಿಟಿವ್ ಒಂದು ವೈಬ್ಸ್ ಇರುವಂತಹ ಒಂದು ಸ್ಥಳ ಅಂದರೆ ಅದು ಧರ್ಮಸ್ಥಳ ಅಥವಾ ಮಂಜುನಾಥ ಸ್ವಾಮಿಯ ದೇವಾಲಯ ಅಂತ ಹೇಳ್ಬೋದು. ಪ್ರತಿನಿತ್ಯ ಕೂಡ ಭಕ್ತಾದಿಗಳನ್ನು ಅಥವಾ ಜನರನ್ನ ನಾವು ಗಮನಿಸ್ತಾನೆ ಇರ್ತೀವಿ. ಪ್ರತಿನಿತ್ಯ ಊಟ ಇರುತ್ತೆ, ಅನ್ನ ಸಂತರ್ಪಣೆ ಇರುತ್ತೆ. ಸೊ ನಾವು ಇಲ್ಲೇ ಇರೋದ್ರಿಂದ ನಮಗೆ ನಿಜವಾಗ್ಲೂ ನಾವು ಒಂದು ರೀತಿಯ ಅದೃಷ್ಟಶಾಲಿಗಳು ಅಂತ ಹೇಳ್ಬೋದು. ಯಾಕೆ ಅಂದರೆ ನಮಗೆ ಅನಿಸಿದಾಗ ನಾವು ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡ್ಬೋದು. ಸೊ ಮಂಜುನಾಥ ಸ್ವಾಮಿಯನ್ನು ನೀವು ಗಮನಿಸಿ, ಈಗ ಆ ಒಂದು ರಥ ಅಥವಾ ತೇರು ಬರ್ತಾ ಇದೆ. ಸೊ ಪೊಲೀಸ್ ಪ್ರೊಟೆಕ್ಷನ್ ಇದೆ. ಅಷ್ಟು ರಾತ್ರಿ ಬೆಳಗಿನ ಜಾವ ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಿತ್ತು ಫ್ರೆಂಡ್ಸ್ ಅಷ್ಟೊತ್ತಿಗಾಗಲೇ. ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ಸ್ವಾಮಿಯನ್ನು ಬರಮಾಡ್ಕೊಳ್ತಾ ಇರುವಂಥದ್ದು. ಸೊ ಎಲ್ ಅನೇಕ ಜನ ಭಕ್ತಾದಿಗಳು ಸ್ವಾಮಿಯನ್ನು ನೋಡಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಎಲ್ಲರೂ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ನೀವು ಗಮನಿಸಿ, ಸ್ವಾಮಿ ಇನ್ನೇನು ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ನೀವು ಸ್ವಾಮಿಯನ್ನು ಇದರಲ್ಲಿ ನೋಡಿ, ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ, ಹಾಗೆ ಸ್ವಾಮಿಯ ಆಶೀರ್ವಾದವನ್ನು ನೀವು ತೆಗೆದುಕೊಳ್ಳಿ. ನೀವು ಕೂಡ ಒಂದು ಫ್ರೀ ಇದ್ದಾಗ ಅಥವಾ ಮುಂದಿನ ಒಂದು ನೆಕ್ಸ್ಟ್ ಲಕ್ಷ ದೀಪೋತ್ಸವಕ್ಕೆ ಬ ಧರ್ಮಸ್ಥಳಕ್ಕೆ ಭೇಟಿ ಮಾಡಿ ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ನೋಡಿ, ಸ್ವಾಮಿಯ ಒಂದು ದರ್ಶನ ನೋಡಿ ಫ್ರೆಂಡ್ಸ್, ಅದು ನಿಜವಾಗ್ಲೂ ಎಷ್ಟು ಅದ್ಭುತವಾಗಿ ನಮ್ಗೆ ಕಾಣಿಸ್ತಾ ಇದೆ, ಎಷ್ಟು ಆಡಂಬರವಾಗಿದೆ, ಎಷ್ಟು ಒಂದು ನೋಡಿ ಫ್ರೆಂಡ್ಸ್, ಜನರು ಎಲ್ಲ ಹೇಗಿದೆ, ಒಂದು ಆ ಒಂದು ಕ್ರೌಡ್ ಹೇಗಿದೆ ಅಷ್ಟೊತ್ತವರೆಗೂ ಕೂಡ. ಸೊ ಇದರೆಲ್ಲ ನಮಗೆ ಗೊತ್ತಾಗುತ್ತೆ ಸ್ವಾಮಿಯ ಭಕ್ತರು ಅಥವಾ ಸ್ವಾಮಿಯ ಮೇಲೆ ನಂಬಿಕೆ ಎಷ್ಟೊಂದು ಜನರು ಆ ನಂಬಿಕೆಯನ್ನು ಇಟ್ಟಿದ್ದಾರೆ ಅನ್ನೋದನ್ನ ನಮಗೆ ಗಮನಿಸ್ಬೋದು ನೋಡಿ ಫ್ರೆಂಡ್ಸ್. ಸ್ವಾಮಿಯನ್ನ ಆಶೀರ್ವದಿಸಿ, ಆ ಸ್ವಾಮಿಯ ಆಶೀರ್ವಾದಕ್ಕೆ ನಾವು ಕೂಡ ಎಲ್ಲರೂ ಪಾತ್ರರಾಗಬೇಕು. ಹಾಗೆ ಅದಾದ್ಮೇಲೆ ನಾವು ನೆಕ್ಸ್ಟ್ ಬಂದ್ವಿ, ನನ್ನ ಮಕ್ಳು ಇಲ್ಲಿ ಜೋಕಾಲಿ ಆಡ್ತಾ.
ಅಲ್ಲೇ ಇರು ಆರಾಧ್ಯ.